ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, jarkiholi ಫ್ಯಾಮ್ಲಿಗೆ ಮಹಾರಾಷ್ಟ್ರ ರಾಜಕಾರಣದ ಲಿಂಕನ್ನು ಕೊಡಿಸಿದಂಥವರು, ಮರಾಠ ಸಮಾಜದ ಹಿರಿಯ ಮುಖಂಡರು, ಹಾಗೆ ಗೋಕಾಕದ ಶ್ರೀ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕ್ನ ಸಂಸ್ಥಾಪಕರು, ಅಧ್ಯಕ್ಷರಾಗಿದ್ದಂಥ ಶ್ರೀ ಬಾಳಾಸಾಹೇಬ್ ಜೀವಾಜಿರಾವ್ ಮಾಂಗಳೇಕರ್ ಅವರು ನಿನ್ನೆ ದಿವಂಗತರಾಗಿದ್ದಾರೆ. ಎಸ್ ತೊಂಬತ್ಮೂರರ ವಯಸ್ಸಿನವರಾಗಿದ್ದಂಥ ಹಿರಿಯ ಜೀವವಾಗಿರ್ತಕ್ಕಂಥ ಶ್ರೀ ಬಿ ಜೆ ಮಾಂಗಳೇಕರ್ ಅವರು ಗೋಕಾಕದ ಪ್ರತಿಷ್ಠಿತ ಬಿಸ್ನೆಸ್ ಮ್ಯಾನ್ರಾಗಿ ಗುರುತಿಸಿಕೊಂಡಂಥವರು. ಹೀಗಾಗಿ ಗೋಕಾಕ್ ನಗರದಲ್ಲಿ ಹಲವಾರು ಅವರ ಉದ್ಯಮಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಹೋಟೆಲ್ಗಳು ಇರ್ಬೋದು, ವಿವಿಧ ಸ್ಕೂಲ್ಗಳು ಇರ್ಬೋದು, ಬೇರೆ ಬೇರೆ ತೆರನಾದಂಥ ಉದ್ಯೋಗಗಳನ್ನು ಅವರ ಸ್ಥಾಪನೆ ಮಾಡಿರುವಂಥದ್ದು ಸ್ನೇಹಿತರೆ. ಆದರೆ ಈ ಎಲ್ಲ ಉದ್ಯಮಿಗಳಿಗಿಂತಲೂ ಅತಿ ಹೆಚ್ಚು ಅವರು ಗುರುತಿಸಿಕೊಂಡಿದ್ದು, ಅವರ ಪ್ರಚಾರದಲ್ಲಿ ಇದ್ದದ್ದು ಯಾವುದಪ್ಪ ಅಂದ್ರೆ ಶ್ರೀ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕ್ ಏನು ಸ್ಥಾಪನೆ ಮಾಡಿದರು, ಅದರಿಂದ ಅವರು ಭಾಳ ಹೆಚ್ಚು ಗುರುತಿಸಿಕೊಂಡಂಥವ್ರು, ಅದರಿಂದ ಅವರು ಬೆಳಕಿಗೆ ಬಂದಂಥವ್ರು ಸ್ನೇಹಿತರೆ. ಯಾಕಂದರೆ ಶತಮಾನ ಕಂಡಂಥ ಗೋಕಾಕ್ ಅರ್ಬನ್ ಬ್ಯಾಂಕ್ ಸ್ಥಾಪನೆ ಆಗಿದ್ದಂತೂ ಆ ಅಲ್ಲಿ ಸ್ವಲ್ಪ ಸಾಮಾನ್ಯರಿಗೆ, ಸಣ್ಣ ಜನರಿಗೆ ಲೋನ್ ಸಿಗೋದು ಭಾಳ ಕಠಿಣ ಆಗಿರುವಂಥ ಸಮಯದೊಳಗೆ ನಾವು ಒಂದು ಯಾಕೆ ಬ್ಯಾಂಕನ್ನು ತೆಗಿಬಾರ್ದು ಅಂತೇಳಿ ಇವ್ರ ತಲೆಯಲ್ಲಿ ಬಂದಂಥದ್ದು. ಆ ಕಾರಣಕ್ಕಾಗಿ ಅವತ್ತವರು ಶ್ರೀ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕ್ ಅಂಥೇಳಿ ಈಗ ಸುಮಾರು ನಲವತ್ತೆಂಟು ವರ್ಷಗಳ ಹಿಂದೆನೇ ಸ್ಥಾಪನೆ ಮಾಡಿದರು ಅಂತನ್ನುವಂಥದ್ದು ಸ್ನೇಹಿತರೆ. ಹೀಗಾಗಿ ಈ ಬ್ಯಾಂಕನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ, ಮಧ್ಯಮ ತರಗತಿ ಜನರಿಗೆ ಬಹುದೊಡ್ಡ ಆಶಾಕಿರಣ ಆಗಿ ಅವರು ಪರಿಣಮಿಸಿದರು ಅಂತ ಹೇಳ್ಬೋದು ಸ್ನೇಹಿತರೆ. ಬಹುಶಃ ಇದೇ ಕಾರಣಕ್ಕಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯೊಳಗೆ ಅವರಿಗೆ ಸಹಕಾರಿ ರತ್ನ ಅಂಥೇಳಿ ಕರ್ನಾಟಕ ಸರ್ಕಾರ ಸಹಕಾರಿ ರಂಗದಲ್ಲಿ ಗುರುತಿಸಿಕೊಂಡಂಥವ್ರಿಗೆ ಕರ್ನಾಟಕ ಸರ್ಕಾರ ಕೊಡ್ತಕ್ಕಂಥ ಸಹಕಾರಿ ರತ್ನ ಪ್ರಶಸ್ತಿಯು ಕೂಡ ಅವರಿಗೆ ಸಲ್ಲಿರುವಂಥದ್ದು ಸ್ನೇಹಿತರೆ. ಇವ್ರ ಬಗ್ಗೆ ಇನ್ನೊಂದು ವಿಶೇಷತೆ ಬಹು ಜನರಿಗೆ ಗೊತ್ತಿಲ್ಲದಂಥದ್ದು, ಭಾಳ ಹಳೆಯ ಸುದ್ದಿ ಆಗಿರುವಂಥದ್ದು ಏನಪ್ಪ ಅಂದ್ರೆ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯಾದ್ಯಂತ ಪರಿಚಿತರಾಗಿರ್ತಕ್ಕಂಥ, ರಾಜಕಾರಣದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ jarkiholi ಫ್ಯಾಮ್ಲಿಗೆ ಮಹಾರಾಷ್ಟ್ರದ ರಾಜಕಾರಣ ಲಿಂಕವನ್ನು ಕೊಡಿಸಿದಂಥವರೇ ಈ ಬಾಳಾಸಾಹೇಬ್ ಮಾಂಗಳೇಕರ್ ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದ್ಯಾಂಗ್ರಿ ಅದ್ಯಾಂಗೆ ಇವ್ರು ಕೊಡಿಸಿದ್ರು, ಎಲ್ಲಿದೆ, ಎಲ್ಲಿ ಸಂಬಂಧ, ಎಲ್ಲಿ ಗೋಕಾಕ, ಎಲ್ಲಿ ರ jarkiholi, ಎಲ್ಲಿ ಮಹಾರಾಷ್ಟ್ರ ಲಿಂಕ್ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಅದಕ್ಕೆ ಕಾರಣ ಯಾವ ರೀತಿ ಐತೆ ಅಂದರೆ, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರವರೆಗೆ ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥವರು ಸಂಕೇಶ್ವರ ನಗರದ ಪ್ರತಿಷ್ಠಿತ ಮನೆತನಾಗಿರ್ತಕ್ಕಂಥ ಶ್ರೀ ಶಂಕರ್ರಾವ್ ರಾಮಚಂದ್ರರಾವ್ ನಲವಡೆ ಅನ್ನುವಂಥವ್ರು. ಇವರು ಸುಮಾರು ಹತ್ತೊಂಬತ್ತು ನೂರ ಅರವತ್ತೈದರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥವ್ರು ಯಾರು? ಶಂಕರ ನಲವಡೆ ನಲವಡೆಯವರು. ಹಾಗೆಯೇ ಮಾಜಿ ಸಚಿವರಾಗಿದ್ದಂಥ ಶ್ರೀ ದಿವಂಗತ ಬಿ ಶಂಕರಾನಂದವರಿಗೆ ತುಂಬ ಬೇಕಾದಂಥವರು. ಜೊತೆಗೆ ಮಹಾರಾಷ್ಟ್ರ ರಾಜಕೀಯದೊಳಗೆ ಒಳ್ಳೆಯ ಅಣು ಸಂಬಂಧವನ್ನು ಇರಿಸಿಕೊಂಡಂಥವರು ಈ ನಲವಡೆ ಸಾಹೇಬರು. ಅಂತ ನ ಶಂಕರ್ರಾವ್ ನಲವಡೆಯವರ ಸಹೋದರಿಯನ್ನೇ ಇವರು ಬಾಳಾಸಾಹೇಬವರು ವಿವಾಹ ಆಗಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಇವತ್ತಿನ ಗೋಕಾಕದ ಶಾಸಕರಾಗಿರ್ತಕ್ಕಂಥ ರಮೇಶ್ ಜಾರ್ ಜಾರಕಿಹೊಳಿ ಅವರಿಗೆ ಶಂಕರ್ ನಲವಡೆ ಅವರ ಲಿಂಕನ್ನು ಕಲ್ಪಿಸಿಕೊಟ್ಟವರೇ ಈ ಬಾಳಾಸಾಹೇಬ್ ಮಾಂಗ್ಳೇಕರ್ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಗೋಕಾಕ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ರಮೇಶ್ ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಕೊಡಿಸಿರುವಂಥದ್ದು ಸ್ನೇಹಿತರೆ. ಅದರ ಜೊತೆಗೆ ಅರಭಾವಿ ಕ್ಷೇತ್ರದಿಂದ ವಿ ಎಸ್ ಕೌಜಲಗಿ ಅವರಿಗೆ ಟಿಕೆಟನ್ನು ತಪ್ಪಿಸಿ ಇದೇ ಬಾಳಾಸಾಹೇಬ್ ಮಾಂಗ್ಳೇಕರ್ ಅವರ ಸಹೋದರ ಆಗಿರ್ತಕ್ಕಂಥ ಪಿ ಜೆ ಮಾಂಗ್ಳೇಕರ್ ಅವರು ಟಿಕೆಟ್ ಕೊಟ್ಟ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿರುವಂಥದ್ದು. ದುರ್ದೈವಶಾತ್ ಅವತ್ತೇನಾತಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೈದರೊಳಗೆ ರಮೇಶ್ ಜಾರಕಿಹೊಳಿ ಪರವಾಗಿ ಅವತ್ತಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ರಾಜೀವ್ ಗಾಂಧಿಯವರೇ ಗೋಕಾಕ ಬಂದು ಪ್ರಚಾರ ಮಾಡಿದರು. ಸಾಕಷ್ಟು ಅದ್ಧೂರಿಯಿಂದ ಪ್ರಚಾರ ಮಾಡಿದರು. ಬಟ್ ಅವತ್ತಿನ ಜನತಾ ಪಕ್ಷದ ಗಾಳಿ ಇರೋದರಿಂದ ಎಮ್ ಎಲ್ ಮುತ್ತಣ್ಣವರು ಎದುರಾಗಿ ರಮೇಶ್ ಜಾರಕಿಹೊಳಿ ಅವರು ಸೋಲನ್ನು ಅವತ್ತು ಅನುಭವಿಸಿದರು ಸ್ನೇಹಿತರೆ. ಹಾಗೆ ಅರಭಾವಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಸ್ಪರ್ಧೆ ಮಾಡಿರ್ತಕ್ಕಂಥ ಪಿ ಜೆ ಮ್ಯಾಂಗ್ಳೇಕರ್ ಅವರು ಆರ್ ಎಂ ಪಾಟೀಲ್ ಅಂತ ಜನತಾ ಪಕ್ಷದ ಅಭ್ಯರ್ಥಿ ಎದುರು ಸೋಲ್ಕೊಂಡ್ರು. ಆ ಚುನಾವಣೆಯೊಳಗೆ ಈ ಸೋಲನ್ನು ಉಣಿಸಲೇಬೇಕಂಥೇಳಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ವಂಚಿತ ಆಗಿರ್ತಕ್ಕಂಥ ವಿ ಎಸ್ ಕೌಜಲಗಿ ಅವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಮಾಡಿದ್ರು ಅಂತ ಅನ್ನುವಂಥದ್ದು ಸ್ನೇಹಿತರೆ. ಈ ಈ ಎಲ್ಲ ಕಾರಣಗಳಿಂದಾಗಿ ಜಾರಕಿಹೊಳಿ ಫ್ಯಾಮಿಲಿ ಮಾಂಗ್ಳೇಕರ್ ಫ್ಯಾಮಿಲಿ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಟರು ಇರಿಸಿಕೊಂಡಿರುವಂಥದ್ದು ಸ್ನೇಹಿತರೆ. ಬಿಸ್ನೆಸ್ಸು ರಾಜಕೀಯ ಅಂತೇಳಿ ಸಮಾಜದಲ್ಲೇ ಒಳ್ಳೆಯ ಹೆಸರನ್ನೇ ಮಾಡಿದಂಥ ಬಾಳಾ ಸಾಹೇಬರು ತಾವೇ ಸ್ಥಾಪಿಸಿದ ಶ್ರೀ ಮಹಾಲಕ್ಷ್ಮಿ ಅರ್ಬನ್ ಸಹಕಾರಿ ಬ್ಯಾಂಕ ಬ್ಯಾಂಕಿನ ಕಾಯಂ ಚೇರ್ಮನ್ರಾಗಿದ್ದರು. ಇವ್ರಿಗೆ ಎದುರಾಗಿ ಯಾರೂ ನಿಂದಿರ್ತಿರ್ಕಿಲ್ಲ, ಇವ್ರನ್ನ ಮುಂದೆ ಮಾಡ್ತಿದ್ರು. ಇವರು ಅಷ್ಟೊಂದು ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಿದ್ರು, ಬ್ಯಾಂಕಿಗೆ ನಿಯತ್ತಾಗಿದ್ದರು. ಆದರೆ ಈಗ ಒಂದೂವರೆ ವರ್ಷಗಳ ಹಿಂದೆ ಇವರ ಚಿರಂಜೀವಿಯಾಗಿರ್ತಕ್ಕಂಥ ಜಿತೇಂದ್ರ ಮಾಂಗ್ಳೇಕರ್ ಅವರು ಬಾಳಾ ಸಾಹೇಬ್ ಅವ್ರನ್ನ ಬದಿಗೆ ಸರಿಸಿ ತಾವೇ ಚೇರ್ಮನ್ರಾಗಿ ಅಧಿಕಾರ ವಹಿಸಿಕೊಂಡ್ರು. ಈ ಬದಲಾವಣೆ ಏನು ಮಾಡ್ತು ಅನ್ನೋದು ಗೊತ್ತಿಲ್ಲ. ಮಗನ ಆಡಳಿತಾವಧಿಯಲ್ಲಿ ಬ್ಯಾಂಕು ಪೂರಾ ದಿವಾಳಿ ಎದ್ದು ಹೋಯಿತು ಅಥವಾ ದಿವಾಳಿ ಏಳುವಂತೆ ಮಾಡಲಾಯಿತು ಅನ್ನೋದು ಆ ದೇವರಿಗೆ ಗೊತ್ತು ಸ್ನೇಹಿತರೆ.
ಈ ಸಮಯದಲ್ಲಿ ಮಾಂಗ್ಲೇಕರ್ ಫ್ಯಾಮ್ಲಿಗೆ ಹೆಬ್ಬಂಡಿ ಹಂಗ ಬೆನ್ನೆಲುಬಾಗಿ ನಿಂತಂಥವ್ರು ಇವತ್ತಿನ ಶಾಸಕರಾಗಿರ್ತಕ್ಕಂಥ ರಮೇಶ್ jarkiholi ಅವರು. ಯಾಕಂದ್ರೆ ಈ ಬ್ಯಾಂಕ್ ದಿವಾಳಿ ಆದ ಕೂಡಲೇ ಸಾಮಾನ್ಯ ಜನ, ಠೇವಣಿದಾರರು, ಬ್ಯಾಂಕಿನ ಗ್ರಾಹಕರು ಮಾಂಗ್ಲೇಕರ್ ಫ್ಯಾಮಿಲಿ ಮೇಲೆ ಮುಗಿಬೀಳಬಾರ್ದು ಅಂಥೇಳಿ ಅವರು ಮಾಂಗ್ಲೇಕರ್ ಪರವಾಗಿ ನಿಂತಿದ್ದರು ಅಂತ ಹೇಳುವಂಥದ್ದು ಸ್ನೇಹಿತರೆ.
ಕಂಪ್ಲೇಂಟ್ ಕೊಡೋಕೆ ಹಚ್ಚಿದ್ದು ಮಂಗಳವಾರ ಕಂಪ್ಲೇಂಟ್ ಕೊಡೋದು ಕೊಟ್ಟ ನಂತರ ಈಗಾಗಲೇ ಭಾಳ ತೊಂಬತ್ತೈದು ಕೋಟಿ ರೂಪಾಯಿ ಅವ್ಯವಹಾರ ಆಗಿತ್ತು. ಯಾಕೆ ಇಪ್ಪತ್ತೊಂದರ ನಡೀತದೆ. ಯಾಕಂದ್ರೆ ಭಾಳಷ್ಟು ಒಂದು ಕ್ವಶನ್ ಕ್ವಶನ್ ಮಾರ್ಕ್ ಇತ್ತು. ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದು ಇದ್ರ ಶಾಮಿಲ್ ಇರ್ಬೋದು ಅನಿಸ್ತು. ಆದರೆ ನಾವು ನೋಡಿದ ಅದನ್ನ ಸಹ ನಮ್ಗೆ ಹಂಗೆ ಕಂಡು ಬಂದಿಲ್ಲ. ಅದನ್ನು ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ. ಎಷ್ಟೇ ನಮಗೆ ಪೊಲೀಸ್ ಯಾವ್ರು ತಪ್ಪು ಇವ್ರು ತಪ್ಪು ಅನ್ನೋಕೆ ಮೊದಲು ಜನರ ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ. ಅದು ಕಾನೂನು ಪ್ರೊಸೀಜರ್ ಪ್ರಕಾರ ಒಂದು ಮೂರಿಂದ ಆರು ತಿಂಗಳು ಬೇಕು. ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ. ಉಳ್ದಂಥ ಅಮೌಂಟು ಇನ್ಶೂರೆನ್ಸ್ ಬರ್ತೈತೆ. ಬಂದು ಬೆ ಅದು ಮತ್ತೆ ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಜ ಗ್ರಾಹಕರ ಮೇಲೆ ಸೊಸೈಟಿ ಮತ್ತೆ ಮುಂದುವರಿಬೇಕಂತ ಮನವಿ ಮಾಡ್ಕೊಂಡೆ. ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟು ಬ್ಯಾಂಕ್ ಮಾಡಿದ್ದಾರೆ. ಅಲ್ಲಿ ಫ್ರಾಡ್ ಆಗುವಂಥ ಸಂದರ್ಭ ಆಗಿದ್ದು ದುರ್ದೈವ. ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಟ್ಸೋ ವ್ಯವಸ್ಥೆ ಮಾಡ್ತೀವಿ.
ಮಗನಂತೆ ಬೆಳೆಸಿದಂಥ ಮಹಾಲಕ್ಷ್ಮಿ ಈ ಬ್ಯಾಂಕು ತಮ್ಮ ಕಣ್ಮುಂದೆ ದಿವಾಳಿ ಎದ್ದು ಹೋಗಿದ್ದು ಆ ಹಿರಿಯ ಜೀವಕ್ಕೆ ಗೊತ್ತಾತೋ ಇಲ್ಲೋ ಗೊತ್ತಾಗಲಿಲ್ಲ. ಗೊತ್ತಾಗಿದ್ರೆ ಅದೆಷ್ಟು ನೋವು ಅನುಭವಿಸ್ತು ಅನ್ನೋದು ನಾವು ದೇವರೇ ಬಲ್ಲ. ಯಾಕಂದರೆ ತಾವೇ ಕಟ್ಟಿ ಬೆಳೆಸಿದಂಥ ಸಂಸ್ಥೆ ತಮ್ಮ ಕಣ್ಣು ಮುಂದೆಯೇ ತಾವು ಜೀವಂತ ಇರುವಾಗಲೇ ದಿವಾಳಿ ಎದ್ದು ಹೋಗೋದು ಯಾವ ವ್ಯಕ್ತಿಯೂ ಕೂಡ ಬೇಡವಾದಂಥ ವಿಷಯ, ಅದು ಅಪ್ರಿಯವಾದಂಥ ವಿಷಯ ಸ್ನೇಹಿತರೆ. ಆದರೆ ಈ ಸುದ್ದಿ ಅವರ ಅರಿವಿಗೆ ಬಾರದೇ ಹೋಗಿತ್ತಂದ್ರೆ ಅದು ಅವರ ಸುದೈವ ಅಂತ ಹೇಳ್ತಾ, ಅಗಲಿದ ಆ ಮಹಾನುಭಾವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ನೀಡುವಂತಾಗಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.